ಈಗ ಅಳಸೊಪ್ಪಲ್ಲಿ ಬೆಳೆಸ್ತೀವಲ್ಲ, ಉತ್ತರ ಇದು ಈ ನಾರ್ತ್ ಕಡೆ ಈಸ್ಟ್ ಕಡೆಗೂ ಅದು ಊಟಕ್ಕೆ ಉಪಯೋಗಿಸ್ತಾರೆ. 580 ರೂಪಾಯಿ ಕೆಜಿ ಹುಳ ನಮ್ಮ
ಅಲ್ಲ, ಏನೇ ಆಗಲಿ ಹಿಂದೆ ತುಂಬ
ತುಂಬಾ ಕಷ್ಟ.
ತುಂಬ ಕಷ್ಟ ಇತ್ತಲ್ವಾ ಬೆಳೆಯೋದು? ಇವಾಗ ಏನು ಎಲ್ಲ ನೀವು ಇದೇ ಎಲೆನ ಹಾಕ್ಬಿಡ್ತೀವಿ ಅಂತೀರಲ್ಲ?
ಅಲ್ಲೇ ಸ್ಟ್ಯಾಂಡ್ ನೋಡಿ, ಸ್ಟ್ಯಾಂಡ್ ಇವಾಗ ಇದೇ ಪದ್ಧತಿ ಮಾಡ್ತಿದ್ರು.
ಅಲ್ಲ, ತುಂಬ ಕಷ್ಟ ಆಗ್ತಾ ಇತ್ತಲ್ಲ ಈಗ?
ಇವಾಗಿಲ್ಲ, ಇವಾಗ ಚೀಪ್ ಅಂಡ್ ಬೆಸ್ಟ್ ಬಿಡಿ.
ಏನಕ್ಕೋಸ್ಕರ ನೀವು ಮೊದಲೆಲ್ಲ ಒದ್ದೆದೆಲ್ಲ ಹಾಕ್ತಾ ಇರಲ್ಲ, ಈಗೆಲ್ಲ ಒದ್ದೆದೆಲ್ಲ ಹಾಕ್ತಾ ಇದ್ದೀರಾ?
ಎಷ್ಟೊಂದು ಸೈಂಟಿಸ್ಟ್ ವಿಜ್ಞಾನ ಇಲ್ಲ, ಮುಂದುವರೆದಿರಲಿಲ್ಲ. ಈಗ ಅದೇ ಬಂದು ಇವಾಗ ಇದೆ ಮುಂದೆ ಏನ್ ಮಾಡಿದ್ರು, ತಟ್ಟೆ ಸಿಸ್ಟಮ್ ಇದ್ರು. ಅವಾಗ ಸೊಪ್ಪನ್ನ ಬುಡ್ಸಿ ಬುಡ್ಸಿ ಹಾಕುವ. ಇವಾಗ ಈ ಸ್ಟ್ಯಾಂಡ್ ಪದ್ಧತಿ ಮಾಡಿವ್ರೆ.
ಹಾಗಾಗಿ ಸುಲಭ ಆಗೋಯ್ತು ಅಂತ ಅಂತೀರಾ?
ಸ್ಟ್ಯಾಂಡ್ ಪದ್ಧತಿ ಮಾಡಿವ್ರೆ, ಕುಯ್ಕೊಂಬಂದು ಹಿಂಗೆ ಹಿಂಗೆ ಕಟ್ ಕಟ್ಟಿದೆ ಮಾಡ್ತೀವಿ.
ಮತ್ತೆ ಈ ಉಳಿದನ್ನು ಕೂಡ ಏನೋ ಬಿಸ್ಕೆಟ್ಗೆಲ್ಲ ಹಾಕ್ತಾರೆ ಅಂತ ಅಂತೀರಲ್ಲ?
ನೂರ್ ಬಿತ್ತಾರೆ ನೋಡಿ ರಿಲೇ ಪಿಲೇಚರ್ಗಳು. ಅವ್ರು ಏನ್ ಮಾಡ್ತಾರೆ, ಇದು ಹುಳನ ಸರ್ಫ್ ಫ್ಯಾಕ್ಟ್ರಿ ಬಿಸ್ಕೆಟ್ಗೆ ಅವ್ರು ಕಳ್ಸಾರಂತ್ರೆ.
ಓಹೋ, ಈಗ ಅದಕ್ಕೂ ಉಪಯೋಗಿಸ್ತಾರೆ ಅಂತ.
ಅದು ಒಂದು ಕೆಜಿ ಬಂದು 1800 ರೂಪಾಯಿ ಹುಳ ಅಂತದು. ಆ ಗೂಡು ತಗೊಂಡ್ ಹುಳ ಪೌಡರ್ ಮಾಡಿ 1800 ರೂಪಾಯಿ ಕೆಜಿ.
ಓಕೆ ಓಕೆ, ಹೋಗ್ಲಿ, ನಿಮ್ಮಿಂದ ಈ ವಿಷಯ ಎಲ್ಲ ತಿಳಿತು, ತುಂಬ thanks. ಹಾಂ, ಯಾಕೆಂದರೆ ಮೊದಲು ನಾವು ಬೆಳಿಬೇಕಾದ್ರೆ ತುಂಬ ಕಷ್ಟ ಇತ್ತು. ಯಾಕೆಂದರೆ ಒಂದೊಂದಕ್ಕೂ ನಾವು ಚೇಂಜ್ ಮಾಡ್ತಾ ಇದ್ವಿ, ಒಂದಿನಕ್ಕೆ ನಾಲ್ಕು ಸರ್ತಿ ಚೇಂಜ್ ಮಾಡ್ತಾ ಇದ್ವಿ ಅಂತ ಹೇಳ್ತಾ ಇರಲ್ಲ ನೀವು.
ಇಲ್ಲ, ಇವಾಗ ಬೆಳಿಗ್ಗೆ ಹಾಕೋರು ಎರಡು ಟೈಮ್. ಈ ಟೈಮ್ ನಾವೇನ್ ಮಾಡ್ತೀವಿ, ವೆಯ್ಟ್ ಬರ್ಲಿ ಬಿಡು, ಸೊಪ್ಪು ನೀರಂಶ ಹೋಗುತ್ತಲ್ಲ, ಮೂರ್ ಟೈಮ್ ಕೊಡ್ತೀವಿ. ಚಳಿಗಾಲ ಮಳೆಗಾಲದಲ್ಲಿ ಎರಡು ಟೈಮ್ ಹಾಕ್ತೀವಿ. ಬೆಳಿಗ್ಗೆ ಬಂದ್ರೆ ಬೆಳಿಗ್ಗೆ ಕೂರು, ಸಾಯಂಕಾಲ. ಇವಾಗ ಉಳ್ಕೊ ಸೊಪ್ಪು ಏನ್ ಮಾಡ್ತೀವಿ, ಅವನು ನೀರ್ ಹಾಕೊಂಡು ಮಡಗ್ಬಿಡ್ತೀವಿ. ಒಣಗೋಕಿಲ್ಲ ಅಥವಾ ತೇವಾಂಶ ಹಂಗೆ ಇರ್ತದೆ ಸೊಪ್ಪು ಅಂದ್ಬಿಟ್ಟು.
ಹಾಗಾಗಿ ಈಗ
ಕ್ವಾಲಿಟಿ ಇವಾಗ ನೀವು ಮೊನ್ನೆ ಏನ್ ಮಾಡಿದ್ರೆ ಮಂಗಳವಾರ 50 ಮೊಟ್ಟೆಗೆ 85 ಕೆಜಿ ಇಳುವರಿ ಬಂತು. 50.
ಅಂದರೆ ಮೊದಲಷ್ಟು ಕಷ್ಟ ಇಲ್ಲ ಅಂತೀರಾ?
ಮೊದಲೇ ಮೊದಲು 50 ಮೊಟ್ಟೆ ಬಿಡು 25 ಕೆಜಿ, 20, 30 ಕೆಜಿ ದುರ್ಲಾಭ ಅಷ್ಟೇ ಹೈಯೆಸ್ಟ್ ಅಂತ. ಇವಾಗ 50 ಮೊಟ್ಟೆಗೆ 85 ಕೆಜಿ ಬೆಳಿತೀವಿ.
ಅಂದರೆ ಚೆನ್ನಾಗಿದೆ ಈಗೆಲ್ಲ ಹೀಲ್ಸ್ ಅಂತ ಹೇಳ್ತೀರಾ.
ಎಲ್ಲ ಟೆಕ್ನಿಕ್ ಮಾಡ್ತಾರೆ, ಪೌಡರ್ ಕೆಮಿಕಲ್ ಎಲ್ಲ ಮಾಡ್ತಾ ಇರ್ಬೇಕು. ಇವಾಗ ಜರ್ಕು ಸುಣ್ಣ ಹೊಡಿತೀವಿ.
ಈಗ ಮಳೆ ಬಂತು ಅಂದರೆ ಉಚ್ಚ ಇಕ್ಕೊಂಡ್ರೆ ಹೊಟ್ಟೋಗುತ್ತೆ ಅಂತಾರಲ್ಲ, ಅದು ಹೇಗೆ?
ಅದೇ ಹುಳ ಯಾವುದೇ ಕಾರಣಕ್ಕೂ ನೀರು ಕುಡಿದಿಲ್ಲ.
ಹಾಂ, ಹಾಗಾಗಿ ಚೆನ್ನಾಗಿರುತ್ತೆ.
ಈಗ ಸೊಪ್ಪು ಮೇಯ್ತಾ ಇರ್ತದಲ್ಲ, ಅದ್ ಮೇಯ್ತಾ ಮೇಯ್ತಾ ಉರುಪ್ತಾ ಇರ್ತದೆ, ಉಸಿರು ಬಿಡ್ತಾ ಇರ್ತದೆ, ನೀರು ಯಾವ ಮುಂದಕ್ಕೆ ಹೋಯ್ತಾ ಇರ್ತದೆ. ಬರೀ ಡ್ರೈ ಸೊಪ್ಪೆ ತಿನ್ನೋದು ಅದು.
ಓಕೆ, ತುಂಬ thanks ವಿಷಯ ತಿಳಿಸಿದ್ದಕ್ಕೆ. ಇದು ಹಿಪ್ಪನೇರಳೆ ಇದು ಕಟ್ ಮಾಡ್ಕೊಂಡು ತೊಗೊಂಬಂದಿದ್ದೀರಲ್ಲ, ಇದನ್ನೆಲ್ಲ ನೀವು ಕಟ್ ಮಾಡಿ ಹಾಕ್ತೀರಾ?
ಇಲ್ಲ ಅಕ್ಕ, ಅದು ಒಂದೊಂದು ಕಡ್ಡಿ ಹಂಗಂಗೆ.
ಹಂಗಂಗೆ ಇಟ್ಬಿಡ್ತೀರಾ? ಯಾಕೆಂದರೆ ನಮ್ಮ ತಂದೆಯವರು ಇದನ್ನೆಲ್ಲ ಕಟ್ ಮಾಡಿಸ್ತಾ ಇದ್ರು. ಇದನ್ನೆಲ್ಲ ಕಟ್ ಮಾಡಿಸಿ ಆವಾಗ ಅದಕ್ಕೆ ಹಾಕ್ತಾ ಇದ್ರು, ಅದಕ್ಕೋಸ್ಕರ ಕೇಳಿದ್ದು. ಇವಾಗ ಹಂಗಾದ್ರೆ ಮೊದಲಿಗಿಂತ ಇವಾಗ ಕೆಲಸ ಕಮ್ಮಿ ಅನ್ಸುತ್ತಲ್ವಾ?
ಕೆಲಸ ಕಡಿಮೆ ಅಕ್ಕ. ಒಂದ್ ದಿನಕ್ಕೆ ಎರಡೇ ಸರಿ ಅಕ್ಕ.
ಆವಾಗ?
ಆವಾಗ ನಾಲ್ಕು ಸರಿ ಐದು ಸರಿ ಹಾಕ್ತಿದ್ರು.
ಹಾಂ, ಇವಾಗ ಇದನ್ನ ತೊಗೊಂಬಂದು ಹೀಗೆ ಇಟ್ಬಿಡ್ತೀರಾ? ಅವು ಬೇಕು ಅಂದಾಗ ಅವನ್ನ ತಿಂತವೆ. ಅಂದರೆ ಇದರಲ್ಲಿ ಬಲ್ತಿರೋದು ಎಳೆದು ಅನ್ನೋದು ಏನಾದ್ರು ಇದೆಯಾ?
ಏನು ಇಲ್ಲ.
ಏನಿಲ್ವಾ? ಅಯ್ಯೋ, ಆವಾಗ ನಮ್ಮ ಅಪ್ಪ ಹೇಳ್ತಾ ಇದ್ರು ಬಲ್ತಿರೋ ಎಲೆ ಹಾಕ್ಬಾರ್ದು ಅಂತ.
ಏನು ಇಲ್ಲ ಅಕ್ಕ ಇವಾಗ.
ಇವಾಗ ಏನಿಲ್ಲ, ಕಟ್ ಮಾಡ್ಕೊಂಬರೋದು ಹಾಕ್ಬಿಡೋದು, ಸುಲಭ ಆಗೋಯ್ತು. ಅಯ್ಯೋ, ಅವಾಗ ಹೇಳ್ತಾ ಇದ್ರು ಏನು ಎಲ್ಲ ಹಾಕೋಕ್ಕಾಗುತ್ತಾ, ಬಲ್ತಿದ್ದೆಲ್ಲ ಹಾಕೋಕ್ಕಾಗಲ್ಲ ಅಂತ ಹೇಳೋರು ನಮ್ಮ ತಂದೆ.
ಇಲ್ಲ ಅಕ್ಕ.
ಓಕೆ ಓಕೆ, ಇದರಿಂದ ನಿಮ್ಮಿಂದ ನನಗೆ ಇದ್ರ ಬಗ್ಗೆನೂ ಗೊತ್ತಾಯಿತು, ತುಂಬ thank you.